Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Co-sponsored by Saptagiri N P S University.
ಉಪಮುಖ್ಯಮಂತ್ರಿಗಳು ಮತ್ತು ನನ್ನನ್ನು ಕೂಡ ಬರಕ್ಕೇಳಿದ್ದಾರೆ. ಯಾಕೆಂದರೆ ನಮ್ಮಲ್ಲಿ ಗೃಹ ಇಲಾಖೆಯಲ್ಲಿ ನಮ್ಮ ಕೆಲವು ಪ್ರಾಜೆಕ್ಟ್ಸ್ಗಳು ಪೆಂಡಿಂಗ್ ಆಗಿದ್ದಾವೆ. ನಾವು ನಾಳೆ ಕೇಂದ್ರದ ಗೃಹ ಮಂತ್ರಿಗಳನ್ನು ಭೇಟಿ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಅವರಿಗೆ ಒಂದಿಷ್ಟು ಮಾಡ್ರನೈಸೇಷನ್ನಲ್ಲಿ ಕರ್ನಾಟಕಕ್ಕೆ ಒಂದಿಷ್ಟು ಹಣ ಕೊಡಿ ಅಂತ ಹೇಳಿ ಪ್ರಸ್ತಾವನೆಯನ್ನು ಕೊಡ್ತಾ ಇದ್ದೀವಿ. ಜೊತೆಗೆ ಪೊಲೀಸ್ ಗೃಹ ಅಂತೇಳಿ ನಾವು ಒಂದು ಕಾರ್ಯಕ್ರಮ ಮಾಡಿದ್ದು, ಈಗಾಗಲೇ ಒಂದು
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ಹ್ಮ್ ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
ಹತ್ತು ಸಾವಿರ ಮನೆಯನ್ನು ಕಟ್ಟಿದ್ದೇವೆ. ಅದಕ್ಕೆ ನಮ್ಮ ಉದ್ದೇಶ ಇರೋದು ಸುಮಾರು ಎಪ್ಪತ್ತೈದು ಪರ್ಸೆಂಟು ಪೊಲೀಸ್ನವರಿಗೆ ಮನೆಗಳನ್ನು ಕೊಡಬೇಕು ಅಂತೇಳಿ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ. ಈಗ ನಲ್ವತ್ತು ಪರ್ಸೆಂಟ್ ಆಗಿದೆ, ಇನ್ನೂ ಭಾಳಷ್ಟು ಇನ್ನೂ ಒಂದು ಮೂವತ್ತೈದು ನಲ್ವತ್ತು ಪರ್ಸೆಂಟ್ ಆಗಬೇಕು. ಅದಕ್ಕಾಗಿ ಅದಕ್ಕೂ ಕೂಡ ಹಣ ಕೊಡಬೇಕು ಅಂತ ಕೇಳಬೇಕು ಅಂತ ಹೇಳಿ ಇದ್ದೇವೆ.
ಸರ್, ಇದ್ರ ಹೊರತಾಗಿ ಸಾಕಷ್ಟು ಯೋಜನೆಗಳ ಅನುದಾನ ಬರಬೇಕಾಗಿದೆ ರಾಜ್ಯಕ್ಕೆ. ಸೊ ನಾಳೆ ಕ್ಯಾಬಿನೆಟ್ ಮಿನಿಸ್ಟರ್ಸ್ ಭೇಟಿ ಆಗ್ತೀವಿ, ಎಲ್ಲ ಒತ್ತಡಗಳಾಗ್ತಿದೆ.
ಇಲ್ಲ, ಕ್ಯಾಬಿನೆಟ್ಟು ಕೆನ ಗೃಹ ಮಂತ್ರಿಗಳಿಗೆ ನಮಗೆ ಈ ಡ್ರಾಟಿನ ಇದು ಬಂದಿಲ್ಲ ಭಾಳಷ್ಟು. ನಮಗೆ natural calamities relief fund release ಆಗಬೇಕು, ಅದಕ್ಕೆ ಅದನ್ನು ಕೂಡ ಕೇಳ್ತೇವೆ. ಮತ್ತು ರಾಜ್ಯಕ್ಕೆ ಬರಬೇಕಾದಂಥ ಅನುದಾನಗಳು ಬೇರೆ ಬೇರೆ ಇಲಾಖೆಯಲ್ಲಿ ಏನಿದ್ದಾವೆ ಅದನ್ನೆಲ್ಲ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳ ಸಮಯ ಕೇಳಿದ್ದಾರೆ. ಅವರು ಸಮಯ ಕೊಟ್ಟರೆ ಅಲ್ಲಿ ಅಲ್ಲಿ ಕೂಡ ಪ್ರಸ್ತಾಪ ಮಾಡ್ತಾರೆ.
ಸರ್, ಹೆಚ್ಚುವರಿ ಡಿ ಸಿ ಎಂ ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ಕೆ ಎನ್ ರಾಜಣ್ಣ ಅವರು ಹೇಳಿದ್ದಾರೆ ಸರ್.
ಈಗ ಹೈಕಮಾಂಡ್ ಮುಂದೆ ಏನೋ ಒತ್ತಾಯ ಮಾಡ್ತೀರ
ನಾನು ಗಮನಿಸಿದ್ದೇನೆ.
ಅಲ್ಲ, ಹೈಕಮಾಂಡ್ ಮುಂದೆ ಏನೋ ಒತ್ತಾಯ ಮಾಡ್ತೀರಾ ಸರ್?
ಇಲ್ಲ, ರಾಜಣ್ಣವ್ರೇನು ಬರ್ತಾ ಇಲ್ಲ ಈ ಈ ಮೀಟಿಂಗಿಗೆ. ಬಂದಿದ್ದರೆ ಅವರು ಒತ್ತಾಯ ಮಾಡ್ತಾಯಿದ್ರೋ ಏನೋ ಗೊತ್ತಿಲ್ಲ.
ಡಿ ಸಿ ಎಂ ಕೂಡ ಇವತ್ತು ಹೇಳಿದ್ದಾರೆ, ನೀವು ಇಲ್ಲಿ ಪೇಪರ್ ಮುಂದೆ ಮೀಡಿಯಾ ಮುಂದೆ ಮಾತಾಡಿದ್ರೆ ಪ್ರಚಾರ ಸಿಗುತ್ತೆ, ಹೈಕಮಾಂಡ್ ಮುಂದೆ ಹೇಳಿ ಅಂತ.
ಹ್ಞೂ ಹೇಳ್ಬೋದು.
ಅಲ್ಲ ಸರ್, ನೀವು ಹಿರಿಯ ನಾಯಕರೆಲ್ಲ ಮುಂಚೆಯಿಂದ ಆಗ್ರಹ ಮಾಡ್ತಾ ಇದ್ದೀರಿ ಹೆಚ್ಚುವರಿ ಡಿ ಸಿ ಎಂ ಬಗ್ಗೆ, ಆದರೂ ಯಾಕೆ ಸರ್ ಹೈಕಮಾಂಡ್ ಇಷ್ಟೊಂದು?
ನೋಡ್ರಿ, ಪದೇ ಪದೇ ನಾನೇನು ಹೇಳ್ತಾ ಇದ್ದೀನಿ, ಇದು ಹೈಕಮಾಂಡಿಗೆ ಬಿಟ್ಟಿರೋಂಥ ವಿಚಾರ, ಗೊತ್ತಾಯ್ತಾ? ಕೆಲವರು ಅವರವರ ಅಭಿಪ್ರಾಯಗಳನ್ನು ಹೇಳ್ತಾರೆ, ಅದನ್ನು ತಪ್ಪು ಅಂತ ಯಾರೂ ಕೂಡ ಭಾವಿಸ್ಬಾರ್ದು, ಗೊತ್ತಾಯ್ತಾ? ಅದು ಅವ್ರ ಅಭಿಪ್ರಾಯ ಹೇಳ್ತಾರೆ, ಅದು ಅಭಿಪ್ರಾಯವನ್ನು ಹೈಕಮಾಂಡ್ನವರು ಗಮನಿಸಿದರೆ ಅವರು ನಿರ್ಧಾರಗಳು ಮಾಡ್ತಾರೆ, ಅಲ್ಲಿಗೆ ಮುಗಿಯುತ್ತದು. ಯಾಕೆಂದರೆ ನಾವು ಯಾರು ಕೂಡ ಅದನ್ನು ತೀರ್ಮಾನ ಮಾಡೋರಲ್ಲ, ನಾನು ಮಾಡೋಕ್ಕಾಗುತ್ತಾ?
ಅಥವಾ ಯಾರೋ ಮಂತ್ರಿಗಳು ಮಾಡೋಕ್ಕಾಗುತ್ತಾ? ಅದು ಅವ್ರ ಗಮನಕ್ಕೆ ಬಂದು ಅವರು ಅಗತ್ಯ ಇತ್ತು ಅಂದರೆ ಮಾಡ್ತಾರೆ.
ದೆಹಲಿಯಲ್ಲಿ ಈ ವಿಚಾರ ನಮ್ಮ ಪ್ರಸ್ತಾಪ ಆಗ್ಬೋದಾ ಸರ್? ಇಲೆಕ್ಷನ್ ಇದೆಲ್ಲದಕ್ಕೂ ತೆರೆನೂ ಬೀಳ್ಬೋದಾ ಅಥವಾ ಏನಾದ್ರು?
ಗೊತ್ತಿಲ್ಲ ನನಗೆ, ನನಗೆ ಗೊತ್ತಿಲ್ಲಪ್ಪ. ಏನು ನೀವು ಹೇಳೋದೇ, ಯಾರು ಹೇಳಿಕೆ ಕೊಡ್ತಾರೆ ಅವರು ಹೇಳಬೇಕಲ್ವ ಡೆಲ್ಲಿಯಲ್ಲಿ.
ಕೆ ಎನ್ ರಾಜಣ್ಣ ನಿಮ್ಗೆ ತುಂಬಾ ದೋಸ್ತರು.
ದೋಸ್ತಿ ಆದರೆ ದೋಸ್ತಿನೇ ಬೇರೆ, ಇದು ರಾಜಕೀಯದ ಚಟುವಟಿಕೆಗಳೇ ಬೇರೆ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Co sponsored by Saptagiri N P S University.